ಗಾಯ್ಸ್, ಇವತ್ತು ಗುಡ್ ಮಾರ್ನಿಂಗ್ ಗಾಯ್ಸ್. ಇವತ್ತು ನಾನು ನನ್ನ ಮಗಳು ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಗಾಯ್ಸ್, ಈಗ ಪಾರ್ಕಿಗೆ ಕರ್ಕೊಂಡು ಹೋಗ್ತೀವಿ. ಪಾರ್ಕ್ ನೋಡೋರು ಅಂತ ಯಾವ ಥರ ಇದೆ ಅಂತ. ನನ್ನ ಮಗಳು ಬೆಳಗ್ಗೆನೆ ಪಾರ್ಕಿಗೆ ಹೋಗ್ಬೇಕು ಅಪ್ಪ ಅಂತ. ಹಾಂ, ಆಯ್ತು, ಪಾರ್ಕಿಗೆ ಹೋಗ್ಬೇಕು ಅಂತ ಅಂದ್ಲು. ಸೊ ಹೋಗೋಣ ಬನ್ನಿ, ಪಾರ್ಕ್ ತೋರಿಸ್ತೀವಿ. ಒಂದು ಪಾರ್ಕ್ ಇದೆ, ನಾವು ರೆಗ್ಯುಲರ್ ಹೋಗೋದು. ಇವತ್ತು ಒಂದು ಸ್ವಲ್ಪ ಸ್ಪೆಷಲಾಗಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ.
ಇವಾಗ bike ತೊಗೊಳೋಣ ಅಂತ ಬಂದೆ ಕೆಳಗಡೆ. ಕೆಳಗಡೆ ಬಂದು ಇಲ್ಲಿ ಬೇರೆ bike ಇತ್ತು. ಇದು ಯಾವಾಗಲೂ ತೆಗಿಯಲ್ಲ ಬೈಕ್ನ ನಾವು. ನನ್ನ ಮಗಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗಿ ಮಾತ್ರ ತೊಗೊತೀನಿ. ಇದು ನಾನು ಕಂಪ್ನಿಗೆಲ್ಲ ಓಡಾಡೋಕ್ಕೆ ಇಟ್ಕೊಂಡಿರೋದು. ಕಂಪ್ನಿಗೆ ಜಾಸ್ತಿ ಓಡಾಡ್ತೀನಿ ಇದರಲ್ಲಿ. ಇದು ನಮ್ಮ ಮಾಮೂಲಿ ಮನೆ ಹತ್ರ ಎಲ್ಲ ಯೂಸ್ ಮಾಡೋಕ್ಕೆ ತೊಗೊಂಡಿರೋದು ಈ ಬೈಕಲ್ಲಿ. ಇಂದ ಸುಮ್ಮನೆ ಹಂಗೆ ತೋರಿಸ್ದೆ ಒಂಚೂರು ಇರಲಿ ಅಂತ. ನನ್ನ ಮಗಳು ಅಲ್ಲೇ ಅಲ್ಲಿ ಬೈಕ್ ಮೇಲೆ ಕೂತಿದ್ದಾಳೆ ನೋಡಿ. ಇಲ್ಲಿ ನನ್ನ ಮಗಳು ಅಲ್ಲೇ ಕೂತ್ಕೊಬಿಟ್ಟು ರೆಡಿಯಾಗಿ ಕೂತವಳೆ ಪಾರ್ಕಿಗೆ ಹೋಗೋಕ್ಕೆ.
ಇಲ್ಲೋಡು.
ಅಪ್ಪ ಪಾರ್ಕು ಅಂತ ಬೆಳಗ್ಗೆನೆ ಎದೆ ಅಡ್ಕೆನೆ ಬಿಡಲ್ಲ. ಭಾನುವಾರ ಬಂತು ಅಂದರೆ ಪಾರ್ಕಿಗೆ ಹೋಗ್ತಾ ಇರಬೇಕು. ಈ ಬೈಕಲ್ಲೇ ಕರ್ಕೊಂಡು ಹೋಗೋದು ಪಾರ್ಕಿಗೆ. ನೋಡಿ, ಕೂತಿದ್ದಾಳೆ. ಈಗ ಹೋಗೋಣ ಬನ್ನಿ. ನೋಡಿ, ಪಾರ್ಕ್ ಹತ್ರ ಬಂದು ರೋಡಲ್ಲಿ ವೀಡಿಯೋ ಮಾಡೋಕ್ಕೆ ಯಾರು ಇತ್ತಿಲ್ಲ, ಒಬ್ಬನೇ ಅಲ್ವಾ, ಹಾಗೆ ಬಂದೆ. ಈಗ ಪಾರ್ಕ್ ಹತ್ರ ಬಂದು ಅಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ. ನನ್ನ ಮಗಳು ಹಂಗೆ ಕೂತಿದ್ಲು. ಬನ್ನಿ ಈಗ ಪಾರ್ಕ್ ಒಳಗೆ ಹೋಗೋಣ. ನೋಡಿ ಇಲ್ಲಿ ಇದೇ ಜೈನ್ ಪಾರ್ಕ್ ಅಂತ ಅಂತಾರೆ. ಸೂಪರಾಗಿದೆ. ನಮ್ಮ ಮನೆ ಹತ್ರನೇ ಇರೋದು, ತುಂಬ ಹತ್ರ ಆಗುತ್ತೆ. ಅಲ್ಲೆಲ್ಲ ಓಡಾಡ್ಕೊಂಡು ನನ್ನ ಮಗಳು ಇಲ್ಲೇ ವಾಕ್ ಮಾಡ್ತಿದ್ಲು. ನಾನು ಹಂಗೆ ಒಂದು ವೀಡಿಯೋ ಆಗುತ್ತೆ ಅಂತ ಹಂಗೆ ಒಂದೊಂದು ಕ್ಲಿಪ್ ಕ್ಲಿಪ್ ತೊಗೋತಾ ಇದ್ದೆ. ನೋಡಿ, ಇದೆಲ್ಲ ಚೆನ್ನಾಗಿದೆ. ಸ್ಟ್ಯಾಚ್ಯೂ ಎಲ್ಲ ಸೂಪರಾಗಿ ಇದ್ದಾವೆ. ನೋಡಿ, ಈಗ ಇಲ್ಲಿ ಜೋಕಾಲಿ ಆಡ್ತಾಯಿದ್ದಾಳೆ ನನ್ನ ಮಗಳು. ಅವಳು ಆಡ್ತಿದ್ದಿಲ್ಲ, ಇವಾಗ ಆಡ್ತಿದ್ದಿಲ್ಲ. ಅವಳಿಗೆ ಮೊದಲೆಲ್ಲ ಆಡ್ತಿದ್ದಿಲ್ಲ, ಇವತ್ತು ಆಡ್ತೀನಿ ಅಂತ ಅಂದ್ಲು. ನೋಡಿ, ಎಷ್ಟೊಂದು ಥರ ಚೆನ್ನಾಗಿದೆ ಜಾರುಬಂಡಿ ಇದೆಲ್ಲ, ಜೋಕಾಲಿ, ಆಮೇಲೆ ರೌಂಡಿಗೆ ತಿರುಗಿಸೋದು ಇದೆಲ್ಲ ತುಂಬ ಚೆನ್ನಾಗಿದೆ. ಅವ್ಯಾವು ಇಷ್ಟ ಆಗಲಿಲ್ಲ. ಜೋಕಾಲಿ ಆಡ್ತೀನಪ್ಪ ಅಂತ ಅಂದ್ಲು. ಸೊ ಆಯಿತು, ಜೋಕಾಲಿ ಆಡುವಂತೆ ಇರಮ್ಮ ಅಂತ ಅಂದ್ಬಿಟ್ಟು ಅವಳು ಒಬ್ಬಳೇ ಆಡ್ತಿದ್ಲು. ಆಮೇಲೆ ನಾನು ಜೋಕಾಲಿ ಆಡ್ಸೋಣ ಅಂತ ಅಂದ್ಬಿಟ್ಟು ಬಂದೆ ಈ ಕಡೆಗೆ. ಆಡ್ತೀಯ ಅಂತ ಕೇಳಿದೆ, ಇಲ್ಲ ಇಲ್ಲ ಅಂತಿದ್ಲು. ಏನು ಮೂಡು ಚೇಂಜ್ ಆಯ್ತಾ ಏನೋ ಗೊತ್ತಿಲ್ಲ. ಹ್ಞೂ ಅಪ್ಪ ಆಡ್ತೀನಿ ಅಂತ ಅಂದ್ಲು. ಸರಿ ಅಮ್ಮ ಆಡು ಅಂತ ಅಂದ್ಬಿಟ್ಟು ಇವಾಗ ಜೋಕಾಲಿ ಆಡ್ತಾಳೆ ನೋಡಿ. ಜೋಕಾಲಿ ಆಡ್ತಾಯಿದ್ದಾಳೆ ನೋಡಿ. ಹಾಗೆ ಒಂದು ಸ್ವಲ್ಪ ಇಲ್ಲೊಂದು ಕ್ಲಿಪ್ ತಗೊಂಡೆ ಜೋಕಾಲಿ ಆಡ್ಬೇಕಾದ್ರೆ ಅವಳು. ನನ್ನ ಮಗಳು ಅವಳಿಗೆ ಇದೊಂದೇ ಇಷ್ಟ ಆಗಿದ್ದು, ಇನ್ಯಾವೂ ಇಷ್ಟ ಆಗಲ್ಲ. ಇಲ್ಲಿ ಬರೀ ರೌಂಡ್ ಮಾಡ್ತಾಳೆ ಜಾಸ್ತಿ. ನೋಡಿ ಈಗ ಬನ್ನಿ, ಈಗ ಪಾರ್ಕ್ ಒಳಗೆ ಹೋದೋ. ಇಲ್ಲಿ ಡ್ರ್ಯಾಗನ್ನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಹಳೆ ವೀಡಿಯೋಗಳಲ್ಲಿ ಇದ್ದೇವೆ. ಬಟ್ ಇವಾಗಲೂ ಒಂದು ಕ್ಲಿಪ್ ತೊಗೊಂಡೆ ಹಂಗೇನೆ ಯಾರು ನೋಡೋದಿದ್ರೆ ನೋಡ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಜೈನ್ ಪಾರ್ಕು, ಸೂಪರಾಗಿರುತ್ತೆ. ಯಾವಾಗಲೂ ಫೋಟೋಶೂಟ್ಗಳೆಲ್ಲ ಮಾಡ್ತಾ ಇರ್ತಾರೆ ಸಿಕ್ಕಾಪಟ್ಟೆ ಜನ. ನೋಡಿ ಇಲ್ಲಿ ಎಲ್ಲ ಫುಲ್ಲು ಫೋಟೋಶೂಟ್ಗಳಿರ್ತವೆ. ನೀವು ಯಾರಾರ ಫೋಟೋಶೂಟ್ ಮಾಡಿಸೋರು ಇಲ್ಲಿ ಬನ್ನಿ, ಸೂಪರಾಗಿದೆ ಪ್ಲೇಸು. ಫುಲ್ ಗ್ರೀನರಿ ಇದೆ, ಸಖತ್ತಾಗಿರುತ್ತೆ. ನೋಡೋರಿಗೆ ಮಾತ್ರ ಸೂಪರಾಗಿರುತ್ತೆ. ನಾವು ಯಾಕಂದರೆ ಡೈಲಿ ನೋಡಿ ನೋಡಿ ಬೇಜಾರಾಗಿದೆ. ನೀವೇನಾದ್ರು ಹೊಸ್ದಾಗಿ ನೋಡಿದರೆ ಸೂಪರಾಗಿದೆ. ನೋಡಿ, ಇಲ್ಲೊಂದು ಮೇಲ್ಗಡೆ ಒಂದು ಮನೆ ಥರ ಯಾವ ಥರ ಇದೆ, ಸೂಪರಾಗಿದೆ, ಅದು ನೀಟಾಗಿದೆ. ನೋಡಿ, ಈ ಕಡೆ ಬಂದು ಇಲ್ಲೊಂದು ಕೆರೆ ಚಿಕ್ಕ ಕಟ್ಟೆ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ನೀರು ಎಲ್ಲ ಗಲೀಜೆಲ್ಲ ಆಗ್ಬಿಟ್ಟಿದೆ, ನೀರು ಕ್ಲೀನ್ ಮಾಡಿಲ್ಲ. ಪರವಾಗಿಲ್ಲ, ಮಳೆ ನೀರಲ್ವಾ ತುಂಬಿಕೊಂಡಿರುತ್ತೆ, ಏನಾಗಲ್ಲ. ಇಲ್ಲೊಂದು ಸ್ವಲ್ಪ ಸ್ಟ್ಯಾಚುಗಳಿದ್ದಾವೆ ನೋಡಿ. ಇದನ್ನು ಆಲ್ರೆಡಿ ಹಾಕಿದ್ದು ನನ್ನ ವೀಡಿಯೋಗೆ, ಬಟ್ ಇವತ್ತು ಹೋಗಿದ್ವಲ್ಲ ಹಂಗೆ ಒಂದು ಸ್ವಲ್ಪ ಅಲ್ಲಲ್ಲೇ ಒಂದೊಂದು ಕ್ಲಿಪ್ ತೊಗೊಂಡೆ, ಅದನ್ನು ನೋಡ್ಕೊಳ್ಳಿ.
ಯಾವಮ್ಮ?
ನನ್ನ ಮಗಳು ಮಧ್ಯ ಮಧ್ಯದಲ್ಲಿ ಮಾತಾಡ್ತಾ ಇರ್ತಾಳೆ, ಏನೋ ಡಿಸ್ಟರ್ಬೆನ್ಸ್ ಬಂದರೆ ಬೇಜಾರಾಗಬೇಡಿ. Thank you. ನೋಡಿ ಈಗ ಇಲ್ಲೊಂದು ಬುದ್ಧ ಸ್ಟ್ಯಾಚು ಇದೆ, ಅದು ದೂರ ಇದೆ ಒಂದು ಸ್ವಲ್ಪ, ಅಲ್ಲಿ ಹತ್ಬಿಟ್ಟೆಲ್ಲ ಹೋಗ್ಬೇಕು, ನನ್ನ ಮಗಳು ಕರ್ಕೊಂಡು ಹೋಗೋಕ್ಕೆ ಆಗಲ್ಲ. ಆಮೇಲೆ ದೇವಸ್ಥಾನವೂ ಇದೆ, ಸೂಪರಾಗಿದೆ ದೇವಸ್ಥಾನ ಮಾತ್ರ. ಆ ದೇವಸ್ಥಾನಕ್ಕೆ ನಾವು ಹೋಗಿಲ್ಲ ಇನ್ನೂ, ಹೋಗ್ಬೇಕು ಯಾವಾಗ್ಲಾರ. ಇಲ್ಲಿ ನೋಡಿ ಕಿವಿ ಮುಚ್ಕೊಂಡಿರೋದು, ಮತ್ತು ಬಾಯಿ ಮುಚ್ಕೊಂಡಿರೋದು, ಮತ್ತು ಕಣ್ಣು ಮುಚ್ಕೊಂಡಿರೋದು ಮಂಕಿ ಇದ್ದಾವೆ. ಇಲ್ಲೊಂದು ಸಖತ್ತಾಗಿರೋ ಇದಿದೆ, ಒಳ್ಳೆ ಸೂಪರಾಗಿದೆ. ಇದು ನೋಡೋಕೆ ಒಂಥರ ಇದೆ, ರಾತ್ರಿ ಹೊತ್ತು ನೋಡಿದರೆ ಸೂಪರಾಗಿ ಕಾಣಿಸುತ್ತೆ. ಯಾಕಂದರೆ ಲೈಟಿಂಗ್ಸಲ್ಲಿ ಸೂಪರ್ ಇರುತ್ತೆ. ಬಟ್ ಇವಾಗ ಇತ್ತಿಲ್ಲ. ಈಗ ನನ್ನ ಮಗಳಲ್ಲೇ ಹೋಗ್ತಾ ಇದೆ ಅಲ್ಲಿ ಕುತ್ಕೊಳ್ಳೋದಕ್ಕೆ ಬೈಕ್ ಹತ್ರ. ಈಗ ಬಂದ, ಈಗ ಹೋಗೋಣ ಅಂತ ಕೂತಿದ್ದು, ಹಂಗೆ ಒಂದು ಕ್ಲಿಪ್ ತಗೊಂಡು ಇಲ್ಲೊಂದು
ಈ ಕಡೆ ಬಾ.
ಫುಲ್ಲು ಇದು ನನ್ನ ಮಗಳಿಗೋಸ್ಕರನೇ ಜಾಸ್ತಿ ಓಡಾಡೋದು, ನಾವು ಎಲ್ಲೂ ತೊಗೊಂಡೋಗಲ್ಲ. ಊರಿಗೆ ಹೋಗ್ತಿದ್ದೋ ಫಸ್ಟು, ಇವಾಗ ಏನು ಜಾಸ್ತಿ ಊರಿಗೆ ಹೋಗಲ್ಲ, ಅದಕ್ಕೋಸ್ಕರ ಹಂಗೆ ನಿಲ್ಲಿಸ್ಬಿಡ್ತೀವಿ ಬೈಕ್ನ, ಜಾಸ್ತಿ ಓಡಿಸಲ್ಲ.
ಹೇಳು,
ಇದು ನನ್ನ ಮಗಳು ಅಲ್ಲೇ ಕುತ್ಕೊಂಡ್ಬಿಟ್ಲು ಮೇಲ್ಗಡೆ, ಅಪ್ಪ ಹೋಗೋಣ ಬಾ ಅಂತ.
ಬಾಯ್ ಮಾಡು, ಈ ಕಡೆ ತಿರ್ಕೊಂಡು ಮಾಡು.
ಅವಳು ಏನೋ ಜೇಮ್ಸ್ ಬೇಕು ಜೇಮ್ಸ್ ಬೇಕು ಅಂತ ಕೂಗ್ತಾ ಇದ್ಲು. ಇಲ್ಲಿಂದನೇ PTK ಆಗ್ತಾ ಇದ್ದಾಳೆ, ನನಗೆ ಜೇಮ್ಸ್ ಬೇಕೇ ಬೇಕು ಅಪ್ಪ ಹಂಗೆ ಹಿಂಗೆ ಅಂತ, ಕೊಡ್ಸಲ್ಲ ಅಂದ್ಬಿಟ್ಟು ಮೊದಲೇ.
ಎಲ್ರಿಗೂ ಬಾಯ್ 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 ಬಾಯ್.
ನೋಡಿ ಹಾಯ್ ಮಾಡ್ತಾಯಿದ್ದೀವಿ ಇಬ್ಬರೂ, ಅಲ್ಲಿ ಹಾಯ್ ಹಾಯ್. ನೋಡಿ ಜೇನು ಹಾಯ್ ಮಾಡ್ತಾಯಿದ್ದಾಳೆ, ಸೂಪರ್ ಇದೆ. ಈಗ ಅಲ್ಲಿ ಮನೆ ಹತ್ರ ಬಂದು, ಈಗ ಮನೆ ಹತ್ರ ಬಂದು ನೋಡಿ, ಇದೇ ನಮ್ಮ ಮನೆ ಗೇಟು, ಸೂಪರಾಗಿದೆ ಮನೆ. ನೋಡಿ ಬಂದು ಈಗ ಅಲ್ಲೇ ಒಳಗಡೆಗೆ ಬಂದು ಅಲ್ಲೇ ನಾನು ಅಲ್ಲೇ ಬೈಕೆಲ್ಲ ಕ್ಲೀನ್ ಮಾಡಿ ಮತ್ತೆ ಮುಚ್ಚಿಬಿಟ್ಟೆ. ಅದನ್ನು ತೆಗಿಯೋದಿನ್ನ ನೆಕ್ಸ್ಟ್ ವೀಕೆ, ಇವಾಗ ತೆಗಿಯಲ್ಲ ಇನ್ನು. ಇವಾಗ ಈ ಕಡೆಗೆ ನಿಲ್ಲಿಸ್ತಾ ಈಗ ಬಂದು ನೋಡಿ, ಈಗ ಇದನ್ನು ನಮ್ಮ ಆ ಬೈಕ್ ಹತ್ರ ನಿಲ್ಲಿಸ್ದೆ, ಅಷ್ಟೇ ಮುಗೀತು ಈ ವಿಡಿಯೋ ಇಷ್ಟೇ. ಆದರೂ ನೋಡ್ಕೊಂಡು ಬಂದು ಫುಲ್ ಪಾರ್ಕೆಲ್ಲ ಸಂಡೇ ಅಲ್ವಾ ಇವತ್ತು, ನನ್ನ ಮಗ್ಳಿಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ದೆ ಅಂದರೆ ಸಂಜೆ ತನಕ ಹಂಗೆ ಅಂತ ಇರ್ತಾರೆ.
ಹೇಗಿತ್ತು ಮಗನೇ ಪಾರ್ಕು?
ಓಕೆ.
ಚೆನ್ನಾಗಿತ್ತ?
ಚೆನ್ನಾಗಿದೆ.
ತುಂಬ ಎಂಜಾಯ್ ಮಾಡ್ದಾ?
ಎಸ್.
ಓಕೆ, ತುಂಬ ಚೆನ್ನಾಗಿತ್ತಾ?
ಆಮೇಲೆ ಸ್ವಲ್ಪ ಜೇಮ್ಸ್ ತಂದು.
ಹಾಂ, ಆಯಿತು ಬಿಡು, ಜೇಮ್ಸು ಬೇಡ. ಮತ್ತೆ ಆಮೇಲೆ ಚಿಕನ್ ಬೇಕಾ? ಚಿಚಿ ತಿಂತೀಯ? ಬೇಡ?
ನಾನು ಅವತ್ತೇ ತಿನ್ನಲ್ಲ.
ಓಕೆ, ಎಲ್ರಿಗೂ ಹ್ಯಾಪಿ ಸಂಡೇ ಅನ್ನು.
Happy Sunday.
ಮತ್ತು ನಾವು ಪಾರ್ಕಿಗೆಲ್ಲ ಹೋಗ್ಬಂದು ಬಾಯ್ ಬಾಯ್ ಗಾಯ್ಸ್, ಸಬ್ಸ್ಕ್ರೈಬ್ ಆಗಿ.